ಗ್ರಾಹಕರಿಗೆ ಕಾನೂನು ಬಾಹಿರವಾಗಿ ಬಡ್ಡಿ ವಿಧಿಸಿ ತೊಂದರೆಗೀಡು ಮಾಡುತ್ತಿರುವ ಖಾಸಗಿ ಫೈನಾನ್ಸ್ ಕಂಪನಿಯವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೇಟಿ ಬಣದ ಕಾರ್ಯಕರ್ತರು ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಬೈಕ್ ರ್ಯಾಲಿ ಮೂಲಕ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರನ್ನು ಬೀದಿಗಿಳಿಸಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರಿಂದ ಅಧಿಕ ಬಡ್ಡಿ ವಸೂಲು ಮಾಡ್ತಿರುವಂತಹ ಮುತ್ತೂಟ್ ಫೈನಾನ್ಸ್ ಅಧಿಕಾರಿಗಳಿಗೆ ಬೇಕೇ ಬೇಕು. ಏನಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘ.
ಇದೇ ವೇಳೆ ರೈತ ಸಂಘದ ತಾಲೂಕಾಧ್ಯಕ್ಷ ಭರಮಸಮುದ್ರ ಕುಮಾರ್ ಮಾತನಾಡಿದವರು, ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮುತ್ತೂಟ್ ಫೈನಾನ್ಸ್ನವರು ಗ್ರಾಹಕರಿಗೆ ಬಂಗಾರವನ್ನು ಅಡವಿಟ್ಟುಕೊಂಡು ಸಾಲ ನೀಡುತ್ತಿದ್ದು, ಸದರಿ ಸಾಲಕ್ಕೆ ಕಾನೂನು ನಿಯಮದಂತೆ ಬಡ್ಡಿ ವಿಧಿಸದೆ ಕಾನೂನು ಬಾಹಿರವಾಗಿ ಹೆಚ್ಚಿನ ಬಡ್ಡಿ ವಿಧಿಸಿ ಗ್ರಾಹಕರಿಗೆ ಫೋನ್ ಕರೆ ಮೂಲಕ ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ವಾಸುದೇವ ಮೇಟಿ, ಬಸವರಾಜ್, ಏಕಾಂತಪ್ಪ, ದೊಣ್ಣೆಹಳ್ಳಿ ಲೋಕೇಶ್, ಕೃಷ್ಣಪ್ಪ, ಚನ್ನಬಸಪ್ಪ, ವಾಸಣ್ಣ, ಭಾಗ್ಯಮ್ಮ, ಓಬ್ಲೇಶ್, ಚಂದ್ರಪ್ಪ, ತಿಪ್ಪೇಸ್ವಾಮಿ, ಮಹಂತೇಶ್, ಗುಂಡಪ್ಪ, ಕುಮಾರಸ್ವಾಮಿ, ಮಧು ಸೇರಿದಂತೆ ಮತ್ತಿತರರಿದ್ದರು.
jagalur ತಾಲೂಕಿನಲ್ಲಿ ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಯಾರೂ ಕೂಡ ಬಡ್ಡಿಯನ್ನು ವಸೂಲು ಮಾಡಂಗಿಲ್ಲ. ಅವಾಗ ಕೋವಿಡ್ ಸಮೇತ ಇರುತ್ತೆ. ಆ ಟೈಮಲ್ಲಿ ನಮ್ಮ jagalur ತಾಲೂಕು ಅತಿ ಹಿಂದುಳಿದ ತಾಲೂಕು, ಅದರಲ್ಲಿ ಬರ ತಾಲೂಕು ಅಂತ ಘೋಷಣೆ ಆಗಿದೆ ಆ ಟೈಮಲ್ಲಿ. ಅಂತ ಟೈಮಲ್ಲಿ ನಮ್ಮ ರೈತರು ಗೋಲ್ಡ್ ಇಟ್ಟ ವಿಚಾರದಾಗ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಐನೂರು ರೂಪಾಯಿಗೆ ಗೋಲ್ಡ್ ಇಟ್ಟಿರ್ತಾರೆ. ಒಂದು ಆ ಟೈಮಲ್ಲಿ ಗೋಲ್ಡ್ ಇಟ್ಟಾಗ ಅವರು ಒಂದ್ ಟೈಮ್ ಐವತ್ತು ಸಾವಿರ ರೂಪಾಯಿ ಕಟ್ಟಿ ಬಡ್ಡಿ ಕಟ್ಟಿರ್ತಾರೆ. ಐವತ್ತು ಸಾವಿರ ಕಟ್ಟಿದಾದ ನಂತರ ಮತ್ತೆ ಅವರಿಗೆ ಮುತ್ತೂಟ್ ಫೈನಾನ್ಸ್ ಇಂದ ಒಂದು ನೋಟಿಸ್ ಕಳಿಸ್ತಾರೆ. ಏನಂತ ಕಳಿಸ್ತಾರೆ ಅಂದ್ರೆ ಮೂರು ಲಕ್ಷ ರೂಪಾಯಿ ಕಟ್ಟಬೇಕು, ಮತ್ತೆ ಇಲ್ಲಾಂದ್ರೆ ನಿಮ್ಮ ಗೋಲ್ಡ್ ಇಟ್ಟರು ಅಂತ ಗೋಲ್ಡ್ ಅನ್ನ ನಾವು ಹರಾಜು ಮಾಡ್ತೀವಿ ಅಂತ ಕಳಿಸಿದಾಗ ನಾವು ಸಾಕಷ್ಟು ಬಾರಿ ನಮ್ಮ ರೈತರ ನಮ್ಮ ಏನೋ ಸಮಸ್ಯೆಯನ್ನ ಸ್ಪಂದಿಸಿ ಆ ರೈತರಿಗೆ ನಾವು ನ್ಯಾಯ ಕೊಡಿಸ್ಬೇಕಂತ ಹೇಳಿ ಮುತ್ತೂಟ್ ಫೈನಾನ್ಸ್ ಹೋದಾಗ ಅದು ಯಾವುದೇ ಕಾರಣಕ್ಕೂ ನಾವು ಒಂದು ನಯ ಪೈಸನ್ನು ನಾವು ಬಡ್ಡಿಯನ್ನು ಕಡಿಮೆ ಮಾಡೋಲ್ಲ ಅಂತ ಹೇಳಿ ಅಲ್ಲಿನ ಏನು ಬ್ಯಾಂಕಿನ ಮ್ಯಾನೇಜರ್ ಹೇಳ್ತಾರೆ. ನಾವು ಸುಮಾರು ಈಗೆಲ್ಲ ಒಂದು ವರ್ಷದಿಂದ ನಾವು ಅವ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ರೈತರಿಗೆ ಒಂದು ಯಾವುದೇ ಒಂದು ಕಿಚ್ಚತ್ತು ಒಂದು ಬೆಲೆ ಕೊಡದೆ ಈ ಫೈನಾನ್ಸ್ನವರು ಅಧಿಕ ಬಡ್ಡಿ ನಮ್ಮ jagalur ತಾಲೂಕಿನ ರೈತರಿಂದ ವಸೂಲಿ ಮಾಡ್ತಿದ್ದಾರೆ. ಇದೇನು ತಕ್ಷಣ ರಾಜ್ಯ ಸರ್ಕಾರಕ್ಕಾಗಿರ್ಲಿ, ಕೇಂದ್ರ ಸರ್ಕಾರಕ್ಕಾಗಿರ್ಲಿ, ಇಂಥ ಏನು ರೈತರಿಗೆ ವಂಚನೆ ಮಾಡ್ತಾರಂತ ಫೈನಾನ್ಸ್ಗಳನ್ನ ಕಡಿವಾಣ ಹಾಕ್ಬೇಕು. ಮತ್ತೆ ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ನಮಗೆ ಆಗ್ಬೇಕಂತ ಈ ಸಮಾಜದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.